ಹಳೆ ಸಾರಾಯಿ ಬಾಟಲಿಗೆ ಹೊಸ ಲೇಬಲ್ ಅಂತ ಹೇಳ್ಬೋದು.
ನಾವು ಯಾವುದೇ ಒಂದು ಸರ್ಕಾರನ ಆಯ್ಕೆ ಮಾಡುವಾಗ ನಮ್ಮ ಪರವಾಗಿರುತ್ತೆ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ನಾವು ಓಟ್ ಹಾಕಿ ಆಯ್ಕೆ ಮಾಡ್ತೀವಿ. ಆದರೆ ನಮ್ಮ ವಿರುದ್ಧನೇ ಹೋಗ್ತಾ ಇದ್ದರೆ ಮುಂದಿನ ಚುನಾವಣೆಯಲ್ಲಿ ಜನ ಸರಿಯಾದ ಪಾಠನ ಕಲಿಸ್ತಾರೆ. ಅದಕ್ಕೆ
ಬಿಜೆಪಿ ಸರ್ಕಾರದವರು ಬ್ರಿಟಿಷ್ ಅವರು ಒಂದ್ ಹೆಜ್ಜೆ ಇಟ್ಟರೆ ನಾವು ಎರಡು ಹೆಜ್ಜೆ ಮುಂದೆ ಇಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಈ ಮನುಸ್ಮೃತಿ ತರಕ್ಕೆ, ಈ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಒಂದೊಂದಾಗಿ ಚೇಂಜ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಸತತವಾಗಿ ಯಾರು ಆದಿವಾಸಿಗಳಿಗಾಗಿ ಹೋರಾಟ ಮಾಡ್ತಾರೆ, ಕಾರ್ಮಿಕರಿಗಾಗಿ ಯಾರು ಹೋರಾಟ ಮಾಡ್ತಾರೆ, ರೈತರಿಗಾಗಿ ಯಾರು ಹೋರಾಟ ಮಾಡ್ತಾರೆ, ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತುತ್ತಾ ಇದ್ದಾರೆ, ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು ಅಂತ ಯಾರು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ದಮನ ಆಗ್ತಾ ಇರೋದು, ಅವ್ರನ್ನ ಸೆರೆವಾಸದಲ್ಲಿ ಹಾಕೋದು, ಅವ್ರಿಗೆ ಅರೆಸ್ಟ್ ಮಾಡೋದು, UAPA ಹಾಕೋದು, ಇದು ಒಂದು ನಾವು ಸತತವಾಗಿ ನೋಡ್ಕೊಂಡು ಬಂದಿದ್ದೀವಿ.
ಇವರು ಬಿಜೆಪಿ ಸರ್ಕಾರದವರು ಏನಂತ ಹೇಳ್ತಾ ಇದ್ದಾರೆ ಅಂದರೆ, ನಾವು ಹಳೆಯ ಕೊಲೋನಿಯಲ್ ಲಾಸ್, ಬ್ರಿಟಿಷರ ಲಾಸ್ ಏನಿದೆ ಅದನ್ನು ನಾವು ತೆಗೆದ್ಬಿಟ್ಟು ನಮ್ಮದೇ ಆದ ಲಾಸ್ನ ನಾವು ತರ್ತಾ ಇದ್ದೀವಿ ಅಂತ ಇವರು ಹೇಳ್ತಾ ಇರೋ ಬಾಯಿ ಮಾತು. ಆದರೆ ಇದರಲ್ಲಿರೋ ನಿಜವಾದ ಷಡ್ಯಂತ್ರ ಏನು ಅಂತಂದರೆ, ಈ ನಮ್ಮ ಭಾರತ ದೇಶನ ಒಂದು ಪೊಲೀಸ್ ರಾಜ್ಯ ಮಾಡಲಿಕ್ಕೆ ಹೊರಟಿದ್ದಾರೆ. ನಮ್ಮ ಜನರ ಒಂದು ಧ್ವನಿ ಏನಿದೆ ಅದನ್ನು ದಮನಗೊಳಿಸಲಿಕ್ಕೆ, ಅದನ್ನು ಒಂದು ಸ್ಥಗಿತಗೊಳಿಸಲಿಕ್ಕೆ ಇದು ಒಂದು ಫಾಸಿವಾದಿ ಬಿಜೆಪಿ ಸರ್ಕಾರ ಏನಿದೆ ಅದು ಮಾಡಿರೋ ಒಂದು ದೊಡ್ಡ ಷಡ್ಯಂತ್ರ.
ರೋಡು, ಫುಟ್ಪಾತು, ಓಣಿ, ಗಲ್ಲಿ, ಪಾರ್ಕು, ಪ್ಲೇ ಗ್ರೌಂಡು, ಸರ್ಕಾರಿ ಜಾಗ ಆಗಿರ್ಬೋದು, ಖಾಸಗಿ ಜಾಗ ಆಗಿರ್ಬೋದು, ಅಲ್ಲಿ ಟೆಂಪರ್ವರಿ ಶೆಡ್ ಹಾಕೊಂಡು ಮಾಡೋನು ಬೀದಿ ವ್ಯಾಪಾರಿ ಅಂತ ಕಾನೂನು ಹೇಳುತ್ತೆ. ಆದರೆ ಈ ಕಾನೂನು ಯಾವುದೋ ತಗೊಂಬಂದು 285 ಆ್ಯಕ್ಟ್ ಪ್ರಕಾರ, IPC act ಪ್ರಕಾರ ಅವರು ನಮ್ಮ ಮೇಲೆ ಕೇಸ್ ಹಾಕ್ತಾಯಿದ್ದಾರೆ. ಅದನ್ನು ಕೇಸ್ ಹಾಕೋದು ನಮ್ಮ ಮೇಲೆ ಆಗ್ತಿರೋ ದೌರ್ಜನ್ಯ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಈ ಕಾನೂನನ್ನು ಜಾರಿಗೆ ತರೋದು ತಪ್ಪು ಅನಿಸುತ್ತೆ ನಮಗೆ. ಅದನ್ನು ಪುನರ್ ಪರಿಶೀಲನೆ ಮಾಡಬೇಕು ಅಂತ ನಾವು ಬೀದಿ ವ್ಯಾಪಾರಿಗಳು ಒತ್ತಾಯ ಮಾಡ್ತೀವಿ. ನಾವು
ಈ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಲ್ಲಿ ಎಲ್ಲ ನೀವು ಕೇಳಿದ್ರೆ ಹಳೆ ಸಾರಾಯಿ ಬಾಟಲಿಗೆ ಹೊಸ ಲೇಬಲ್ ಅಂತ ಹೇಳ್ಬೋದು. ಅಂದರೆ ಲೇಬಲ್ ಹಾಕ್ಬಿಡೋದು ಅಷ್ಟೇ, ಅದಕ್ಕೆ ಹೊಸ ಹೊಸ ಹೆಸರುಗಳು. ಈ ಹೆಸರುಗಳು ಇವರಿಗೆಲ್ಲ ಎಲ್ಲಿಂದ ಸಿಗುತ್ತಂತ ಹೇಳೋದು ಅದು ದೊಡ್ಡ ಒಂದು ನಮಗೆ ಅತಿಶಯ ಆಗ್ತಾ ಇದೆ.
ಡೆಲ್ಲಿನಲ್ಲಿ ಆಗ್ಬೋದು ಅಥವಾ ಗೋವಾನಲ್ಲಿ ಆಗ್ಬೋದು, ಅವರು ವ್ಯಾಪಾರ ಮಾಡ್ತಾ ಇರಬೇಕಾದ್ರೆ ಅವ್ರಿಗೆ ಕೇಸ್ ಹಾಕಿರೋವಂಥದ್ದನ್ನ ನಾವು ನೋಡ್ತೀವಿ. ದಿನನಿತ್ಯ ನಾವು ಪೊಲೀಸರು ಬಂದು ಬೀದಿ ವ್ಯಾಪಾರಿಗಳಿಗೆ ಎತ್ತಂಗಡಿ ಮಾಡೋ ಅಂಥದ್ದು, ಕಿರುಕುಳ ಕೊಡೋ ಅಂಥದ್ದು, ಹಫ್ತಾ ಕೇಳೋ ಅಂಥದ್ದು ಸುದ್ದಿಗಳನ್ನ ನಾವು ಸತತವಾಗಿ ಕೇಳ್ಕೊಂಡು ಬಂದಿದ್ದೀವಿ. ನಮ್ಮ ಬೀದಿ ವ್ಯಾಪಾರಿಗಳಿಗೆ ಏನು ಒಂದು ರಕ್ಷಣೆ ಆಗಿರ್ಬೋದು, ಕಾನೂನು ರಕ್ಷಣೆ ಆಗಿರ್ಬೋದು, ಅವ್ರಿಗೆ ಹಕ್ಕಿದೆ ಬೀದಿಯಲ್ಲಿ ವ್ಯಾಪಾರ ಮಾಡೋಕ್ಕೆ ಅಂತ ಹೇಳಿದ್ರು ಕೂಡ ಪೊಲೀಸರು ಸತತವಾಗಿ ಕಿರುಕುಳ ಕೊಡೋದನ್ನ ನಾವು ನೋಡ್ತಾ ಇದ್ದೀವಿ. ಅದು ಕೋರ್ಟ್ಗಳು ಹೇಳಿತ್ತು ಈ ಥರ ನೀವು ಮಾಡಬಾರ್ದು ಅಂತ ಹೇಳಿ, ಇದು ವ್ಯಾಪಾರ ಮಾಡೋಕ್ಕೆ ಹಕ್ಕಿದೆ ಅಂತ. ಹೀಗಿದ್ರೂ ಇವಾಗ ಈ ಕ್ರಿಮಿನಲ್ ವ್ಯವಸ್ಥೆನೇ ಬದಲಾಗಿದೆ ಅಂತ ಅಂದ್ರೆ, ಈ ಕಾನೂನನ್ನೇ ಅವರು ಬದಲಾವಣೆ ಮಾಡಿದ್ದಾರೆ ಅಂತ ಅಂದ್ರೆ, ಹಿಂದೆ ಇದ್ದಂತಹ ಏನೇನು ಪ್ರೊಟೆಕ್ಷನ್ಗಳು ಬೀದಿ ವ್ಯಾಪಾರಿಗಳಿತ್ತು ಅದನ್ನ ಅವರು ಅಂಡು ಮಾಡ್ದಂತೆ ಆಗಿದೆ. ಇವಾಗ ಪೊಲೀಸರಿಗೆ ಒಂದು ರೀತಿಯಲ್ಲಿ ಅಧಿಕಾರ ಬಂದಂತಾಗಿದೆ, ಮತ್ತೆ ಅವ್ರಿಗೆ ಇನ್ನೂ ಹೆಚ್ಚು ಬೀದಿ ವ್ಯಾಪಾರಿಗಳಿಗೆ ಕಿರುಕುಳ ಕೊಡೋ ಅಂಥದ್ದನ್ನ ನಾವು ನೋಡ್ಬೋದು.
ಈ ಮನುಸ್ಮೃತಿ ತರಕ್ಕೆ, ಈ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಒಂದೊಂದಾಗಿ ಚೇಂಜ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾಕೆಂದರೆ ಗೌರ್ಮೆಂಟ್ ಅಸೈಟ್ಸ್ ಏನಿದೆಯೋ ಅದನ್ನು ಈ ಪರವಾನಗಿ ಕೊಟ್ಬಿಟ್ಟಿದ್ದಾರೆ. ಆವಾಗ ಗೌರ್ಮೆಂಟ್ ಅಸೈಟ್ಸ್ ಇದ್ದರೆ ಅದಕ್ಕೆ ಫೈಟ್ ಮಾಡ್ತೀವಂತ ಅದನ್ನು ಒಂದೊಂದಾಗಿ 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 ಚೇಂಜ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಫಸ್ಟ್ ಒಂದು 4 CA ತಂದರು. ಆ CA ತಂದ ಮೇಲೆ ಹೋರಾಟ ಮಾಡಿದ್ದಕ್ಕೆ ಸ್ವಲ್ಪ ಸ್ಟಾಪ್ ಮಾಡಿದ್ದಾರೆ. ಬಟ್ ಈ ಆಸಾಮ್ ಆ ಕಡೆ ಎಲ್ಲ ಏನೋ ಚಾಲು ಆಗಿದೆ.
ಆದ್ರೆ ಇವರು ಬಿಜೆಪಿ ಸರ್ಕಾರದವರು ಬ್ರಿಟಿಷ್ ಅವರು ಒಂದ್ ಹೆಜ್ಜೆ ಇಟ್ಟರೆ ನಾವು ಎರಡು ಹೆಜ್ಜೆ ಮುಂದೆ ಇಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಒಂದು ಜನ ಸರ್ಕಾರ ವಿರುದ್ಧ ಮಾತಾಡಿದ್ರೆ ಅವರು 3 ವರ್ಷ ಅಲ್ಲ, ಇವಾಗ 7 ವರ್ಷದಿಂದ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ ಅನ್ನೋ ತರ ಒಂದು ಕಾನೂನನ್ನ ತಂದಿದ್ದಾರೆ.
ಮಹಿಳೆಯರನ್ನ ಬಂದು ರಾತ್ರಿ ಎಲ್ಲ ಬಂದು ಅರೆಸ್ಟ್ ಮಾಡೋಂಗಿರಲಿಲ್ಲ. ಅದು ಮಾಡಬೇಕಾದ್ರೆ SP ಇಲ್ಲ ಅಂತ ಹೇಳಿದ್ರೆ DYSP ಹತ್ರ ಅವ್ರಿಗೆ ಪರ್ಮಿಷನ್ ಇರಬೇಕು. ಇವಾಗ ಇರೋದ್ರಲ್ಲಿ ಬಂದು ಇಲ್ಲ, ಇನ್ಸ್ಪೆಕ್ಟ್ರೇ ಅದನ್ನು ಮಾಡಿಬಿಡ್ಬೋದು ಅಂತ ಇದೆ. ಇನ್ನೊಂದು ಏನು ಅಂತ ಕೇಳಿದ್ರೆ, ನಮಗೆಲ್ಲ ನಾವು ನೋಡ್ತಾ ಇದ್ದೀವಿ, ಎಲ್ಲಾದರೂ ಹೋರಾಟಗಳು ಅದು ಇದೆಲ್ಲ ಮಾಡುವಾಗ ಎಲ್ಲೂ ಯಾರಿಗೂ ಕೈಗೆ ಕೋಳ ಹಾಕಂಗಿಲ್ಲ. ಅದು ಹಾಕಬೇಕಾದ್ರೂ ಅದಕ್ಕೊಂದು ಕಾನೂನು ಆ ಥರ ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ ಇರೋರಿಗೆ ಮಾತ್ರನೇ ಹಾಕಬೇಕಾಗತ್ತೆ. ಆದರೆ ಇವಾಗ ಏನು ಹೇಳ್ತಾ ಇದ್ದಾರೆ ಅಂದರೆ ಯಾರಿಗೆ ಬೇಕಾದ್ರೂ ಹಾಕ್ಬೋದು ಅಂತೇಳಿ. ಅಂದರೆ ಯಾರನ್ನ ಬೇಕಾದ್ರೂ ಕೈ ಕೋಳ ಹಾಕಿ. ಯಾಕೆಂದರೆ ನಾಳೆ ನನಗೆ ಯಾರಾದರೂ ನನ್ನ ವಿರೋಧಿಗಳು ಯಾರಾದರೂ ಇದ್ದರೆ ನಾನು ಫೋನ್ ಮಾಡಿ ಇನ್ಸ್ಪೆಕ್ಟರ್ ಅವ್ರು ಹೇಳ್ಬಿಟ್ಟು ಹೇಗೆ ಅವ್ನು ಕೈಕೋಳ ಹಾಕೊಂಡು ಕರ್ಕೊಂಡು ಹೋಗಿ ಮರೆ ನಾನು ಫೋಟೋ ತೆಗಿತೀನಿ ಅಂದರೆ ಸಾಕು, ಆತ ಕೋಳ ಹಾಕಿ ಆತನ ಅವಮಾನ ಮಾಡಿಸೋದು.
ಮತ್ತೆ ಇನ್ನೊಂದು ಇನ್ನ ಎಲ್ಲಿ ತನಕ ಹೋಗಿದೆ ಅಂದ್ರೆ, ನಮ್ಮ ದೇಶದಲ್ಲಿ ಹೋರಾಟ ಮಾಡ್ಕೊಂಡು ಸ್ವಾತಂತ್ರ್ಯ ಪಡಿಬೇಕಾದ್ರೆ ಹೋರಾಟ ಮಾಡ್ಕೊಂಡು ಬಂದಂತ ದೇಶ, ಹೋರಾಟ ಮಾಡೋದ್ರಲ್ಲಿ ಇವಾಗ ಒಂದು ಹಂಗರ್ ಸ್ಟ್ರೈಕ್, ಹಸಿವಿನ ಒಂದು ಸ್ಟ್ರೈಕ್ ಮಾಡ್ಬೇಕಾದ್ರೂ ಅಷ್ಟೇ, ಈಗ ಹಸಿವಿನ ಸ್ಟ್ರೈಕ್ ಮಾಡಿದ್ರೆ ಒಂದು ವರ್ಷ ಇಂಪ್ರಿಸನ್ಮೆಂಟ್ ತರ ಕೊಡಕ್ ಹೋಗಿದ್ದಾರೆ.
ಹಸಿವು ಹೆಂಗೆ, ಯಾಕೆ ಹಸಿವು ಆಗುತ್ತೆ ಈ ದೇಶದಲ್ಲಿ, ಹಸಿವಿಗೆ ಕಾರಣ ಏನು ಅಂತ ಕೇಳಿದಂಥ ಸ್ಟ್ಯಾನ್ ಸ್ವಾಮಿ ಜೈಲಲ್ಲೇ ಸಾಯಿಸ್ಬಿಟ್ರು ಎಲ್ಲರೂ ಸೇರಿಕೊಂಡು. ಅದೊಂದು ಸರ್ಕಾರದ ಕೊಲೆ ಅದು. ಆ ಥರದ ಕೊಲೆಗಳು ಮಾಡೋದಕ್ಕೆ ಇವರು ಪ್ರಯತ್ನ ಪಡ್ತಾ ಇದ್ದಾರೆ.
ಅವರ ಒಂದು ಅಜೆಂಡಾ ಮತ್ತೆ ಪಾಲಿಸೀಸ್ ಏನಿದೆ, ಕಾರ್ಪೊರೇಟ್ ಪರ ಅಜೆಂಡಾ ಪಾಲಿಸೀಸ್ನ ಆರಾಮಾಗಿ ಜನರ ಮೇಲೆ ನೂಕ್ಬೋದು, ಜನರು ಇದ್ರ ವಿರುದ್ಧ ಮಾತಾಡೋಕೆ ಆಗ್ಬಾರ್ದು.
Bengaluru ಲ್ಲಿ ಎಲ್ಲೂ ಹೋರಾಟಗಳು ಮಾಡೋಂಗಿಲ್ಲ. ಯಾರು ಕೂಲಿ ಕೊಟ್ಟಿಲ್ಲ ಅಂದರೂ ನೀವು ಅಲ್ಲಿ ಹೋಗಿ ನನಗೆ ಯಾಕೆ ಕೂಲಿ ಕೊಟ್ಟಿಲ್ಲ, ನಮ್ಗೆ ಯಾಕೆ ಸಂಬಳ ಕೊಟ್ಟಿಲ್ಲ ಅಂತ ಅಲ್ಲಿ ಆ ಫ್ಯಾಕ್ಟ್ರಿಗೆಲ್ಲ ಕಂಪನಿ ಮುಂದೆ ಇಡೀ ಎಂಟೈರ್ Bengaluru ಲ್ಲಿ ಎಲ್ಲೂ ಮಾಡೋಂಗಿಲ್ಲ.
ಅದು ಇವಾಗ ಇನ್ನೂ ಹೆಚ್ಚಾಗತ್ತೆ. ಈಗ ಅದು ಯಾವ ರೀತಿಯಲ್ಲಿ ಪರಿಣಾಮ ಬೀರುತ್ತೆ, ಬೇಲ್ ಯಾವ ಥರ ಇರುತ್ತೆ, ಪ್ರಾಸೆಸ್ ಯಾವ ರೀತಿಯಲ್ಲಿ ನಡೆಯುತ್ತೆ, ಯಾರಿಗೂ ಏನೂ ಗೊತ್ತಿಲ್ಲ. ಸೊ ಒಂದು ತಲೆ ಮೇಲೆ ಮಾಡಿರೋ ಅಂತಹದನ್ನ ನಾವು ನೋಡ್ತೀವಿ. ಕಂಪ್ಲೀಟಾಗಿ ಒಂದು ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ನ ತಲೆ ಮೇಲೆ ಮಾಡ್ತಾ ಇರೋದು, ಕೇಯಾಸ್ನ ಅವರು ಇದು ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ನಾವು ಅದಕ್ಕಾಗೇನೆ ನಾವು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸ್ತಾ ಇರೋದು, ದಯವಿಟ್ಟು ಇದನ್ನ ಹಿಂಪಡೀರಿ. ಯಾಕೆಂದ್ರೆ ಇದು ಚರ್ಚೆಗೆ ಒಳಗಾಗಬೇಕು, ಎಲ್ಲ ಈ ದೇಶದ ಜನತೆ ಅರ್ಥ ಮಾಡ್ಕೊಳ್ಬೇಕು, ಯಾಕೆ ಈ ಕ್ರಿಮಿನಲ್ ಕಾನೂನನ್ನ ಬದಲಾವಣೆ ಮಾಡಬೇಕು ಮತ್ತೆ ಯಾವ ರೀತಿಯಲ್ಲಿ ಅದನ್ನ ಮಾಡ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಪ್ರಜಾಪ್ರಭುತ್ವದ ಒಂದು ರೀತಿಯಲ್ಲಿ ಚರ್ಚೆ ಆಗಲಿ, ಚರ್ಚೆ ಆದಮೇಲೆ ಇದು ಎಲ್ಲರಿಗೂ ಒಪ್ಪಿಗೆ ಇದೆ ಅಂತ ಅಂದರೆ ಒಂದು ಸಮ್ಮತಿ ಆಗಲಿ, ಸಮ್ಮತಿ ನಂತರ ಇದು ಜಾರಿ ಮಾಡೋದ್ರಲ್ಲಿ ಅರ್ಥ ಇದೆ. ಅದುವರ ತನಕ ಈ ಜಾರಿ ಮಾಡಿರುವಂಥ ಕಾನೂನನ್ನು ಹಿಂಪಡಿಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ.